ಮಾನಸಾಗೆ ನೀಚ ಪದ ಬಳಸಿದ ಜಗದೀಶ್, ತಿರುಗಿಬಿದ್ದ ಮನೆ, ಶೋ ನಡೆಸಲು ಬಿಡಲ್ಲವೆಂದು ಬಿಗ್ ಬಾಸ್'ಗೆ ವಕೀಲನ ಚಾಲೆಂಜ್. ಬಿಗ್ ಬಾಸ್ ಕನ್ನಡ ಹನ್ನೊಂದರಲ್ಲಿ ಲಾಯರ್ ಜಗದೀಶ್ ಅವರ ನಡವಳಿಕೆ ಈಗ ವಿವಾದಕ್ಕೆ ಗುರಿಯಾಗಿದೆ. ಸ್ಪರ್ಧಿ ಮಾನಸ ಅವರೊಂದಿಗಿನ ಜಗಳದಲ್ಲಿ ಯಾವ ಸೀಮೆ ಹೆಂಗಸು ಎಂಬ ಅವರ ಪದ ಬಳಕೆಗೆ ಇತರ ಸ್ಪರ್ಧಿಗಳು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ಘಟನೆ ಬಿಗ್ ಬಾಸ್ ಮನೆಯಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಬಿಗ್ ಬಾಸ್ ಕನ್ನಡ ಹನ್ನೊಂದನ ಅತಿ ಕಿರಿಕ್ಪಾರ್ಟಿ ಎಂದರೆ ಅದು ಲಾಯರ್ ಜಗದೀಶ್. ಈ ಬಾರಿ ವೀಕೆಂಡ್ ಕಾರ್ಯಕ್ರಮದಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಕ್ಲಾಸ್ ತೆಗೆದುಕೊಳ್ಳಬೇಕು. ಹೆಣ್ಣು ಮಕ್ಕಳ ಬಗ್ಗೆ ಪದ ಬಳಕೆ ಸರಿಯಿಲ್ಲ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ರಹಿಸಲಾಗುತ್ತಿದೆ. ಮಾತ್ರವಲ್ಲ, ಬಿಗ್ ಬಾಸ್ ಶೋ ನಡೆಸಲು ನಾನು ಬಿಡುವುದಿಲ್ಲ ಎಂದು ಜಗದೀಶ್ ಚಾಲೆಂಜ್ ಹಾಕುತ್ತಿರುವುದು ಕಂಡು ಬಂದಿದೆ. ತಕ್ಕಡಿ ಭಾಗ್ಯ ಎಂಬ ಟಾಸ್ಕ್ನಲ್ಲಿ ಉಗ್ರಂ ಮಂಜು ಟಾಸ್ಕ್ ಗೆದ್ದು ಸೇಫ್ ಆಗಿದ್ದಾರೆ. ಈ ಟಾಸ್ಕ್ ನೋಡಿಕೊಳ್ಳುವ ಉಸ್ತುವಾರಿಯನ್ನು ಧನರಾಜ್ ಆಚಾರ್ಯ ಅವರಿಗೆ ನೀಡಲಾಗಿತ್ತು. ಈ ವೇಳೆ ಲಾಯರ್ ಜಗದೀಶ್ ಮತ್ತು ಧನರಾಜ್ ಮಧ್ಯೆ ವಾಗ್ವಾದ ನಡೆಯಿತು. ಟಾಸ್ಕ್ ಮುಗಿದ ನಂತರ ಮನೆಯೊಳಗೆ ಬಂದ ಜಗದೀಶ್ ಮತ್ತೆ ಧನರಾಜ್ ವಿಚಾರದಲ್ಲಿ ಅವನು ಇಷ್ಟುದ್ದ ಇದ್ದಾನೆ, ಹೊಡಿಲಿಕ್ಕೆ ಬರ್ತಾನೆ ಎಂದು ನರಕವಾಸಿಗಳ ಬಳಿ ಹೇಳಲು ಹೊರಟಾಗ ಬಾಡಿ ಶೇಮಿಂಗ್ ಮಾಡಬೇಡಿ ಎಂದು ಇತರ ಸ್ಪರ್ಧಿಗಳು ಹೇಳಿದರು. ಅದಕ್ಕೆ ಜಗದೀಶ್ ಬಿಟ್ಟು ಬಿಡಿ ಅನ್ನೋದು ಬೇರೆ ತರ, ನನ್ನ ಇಮೇಜ್ ಬೇರೆ ತರ ಇದೆ. ಆಟ ಆಡಬೇಕು ಇಲ್ಲ ಬೇಡ ಅನ್ನಬೇಕು. ಕಾಮಿಡಿ ಪೀಸ್ ತರ ನನ್ನ ಹತ್ರ ಆಡಿದ್ರೆ ಅವನು ಎಂದಾಗ ಮಾನಸ ಅವರು ಪದೇ ಪದೇ ಹಾಗೆ ಅನ್ನಬೇಡಿ ಸರ್, ಯಾಕೆ ಸುಮ್ಮನೆ ಎಂದರು. ಇದಕ್ಕೆ ಜಗದೀಶ್ ನಾನು ನಿನ್ನನ್ನು ಇಲ್ಲಿ ಮೆಚ್ಚಿಸಲು ಬಂದಿಲ್ಲ, ಬೇಜಾರು ಆದರೆ ಆಚೆ ಹೋಗ್ತೀವಿ ಎಂದರು. ಇದಕ್ಕೆ ಮಾನಸ ಕಾಮಿಡಿ ಪೀಸ್ ಅಂದ್ರೆ ಸುಮ್ಮನೆ ವೇಸ್ಟ್ ಅಲ್ಲ, ನೂರು ಜನವನ್ನು ನಗಿಸುತ್ತಾರೆ, ಸಾವಿರ ಟೆನ್ಷನ್ ಇದ್ದರೂ ನಗಿಸುತ್ತಾರೆ. ಎಷ್ಟು ಸಲ ಆ ಮಾತನ್ನು ಹೇಳುತ್ತೀರಿ ನೀವು ಫೋಕಸ್ ಆಗಬೇಕೆಂದು ಸುಮ್ನೆ ಹೇಳೋದಲ್ಲ. ನೀನು ಮರ್ಯಾದೆಗೆ ಬೆಲೆ ಕೊಟ್ಟಷ್ಟು ಅತಿಯಾಗಿ ಮಾತನಾಡುತ್ತಿದ್ದೀಯ. ಇದಕ್ಕೆ ಉತ್ತರ ಕೊಟ್ಟ ಜಗದೀಶ್ ಏನ್ ಟೆನ್ಷನ್ ನಿಂಗೆ, ಮರ್ಯಾದೆ ಇಲ್ಲದಕ್ಕೆ ನಾವು ಕೊಟ್ಟಿರೋ ಬಿಸಿ ನೀರು ಅದು ಇದು ತೆಗೆದುಕೊಂಡಿರುವುದು. ಅದು ಮೋಸ ನೀನು ಮಾಡೋದು ಎಂದು ಜಗಳ ಆರಂಭವಾಯಿತು. ಇದಕ್ಕೆ ಟಕ್ಕರ್ ಕೊಟ್ಟ ಮಾನಸ ನಾನ್ಯಾಕೆ ಮೋಸ ಮಾಡ್ಲಿ, ಅದು ಗೇಮ್. ನನ್ನ ಕೆಲಸವೇ ಅದು, ನಾನು ಮಾಡೇ ಮಾಡ್ತೀನಿ. ಸುಮ್ನೆ ಕರೆಸಿಲ್ಲ ನಮ್ಮನ್ನಿಲ್ಲಿಗೆ ತಿಂದುಕೊಂಡು ಉಂಡುಕೊಂಡು ಹೋಗಲು ಎಂದಾಗ ಜಗದೀಶ್ ಗೇಮ್ ತರ ಆಡು. ಮಾನಸ ಗೇಮ್ ತರ ನೀನಾಡಯ್ಯ ಮೊದ್ಲು, ನಂಗೇಳುವಂತೆ. ಜಗದೀಶ್ ನಿನ್ನಾಟ ನಾನು ನೋಡ್ಕೊಳ್ಳಿಲ್ವಾ. ಮಾನಸ ಆಯ್ತು ನೋಡ್ಕ ನೋಡ್ಕಲೇ. ಮಾನಸ ಆಯ್ತು ನೋಡ್ಕ ನೋಡ್ಕಲೇ. ಜಗದೀಶ್ ನಿನ್ನ ಆಟ ನಾನು ನೋಡಿದ್ದೀನಿ, ನೀನು ಹೋಗಮ್ಮ ಹೇ. ನಾನು ನೋಡಿದ್ದೀನಿ. ಹೇ ಹೋಗ ಏನಿವಾಗ. ಮಾನಸ ಕಾಮಿಡಿ ಪೀಸ್ ಅನ್ನೋಕೆ ನಾವೇನು ಇವರ ಮನೆ ನಾಯಿನಾ. ಜಗದೀಶ್ ಏ ನಿನ್ನ ಯೋಗ್ಯತೆಗೆ ಮಾತಾಡು, ನನ್ನ ಯೋಗ್ಯತೆಗೆ ಬರಬೇಡ. ಹೋಗೋಲೆ ಹೇಳಕ್ಕೆ ಅವಳ್ಯಾರು, ಯಾರಾಕೆ ಹೋಗೋಲೆ ಅನ್ನೋಕೆ, ಯಾವ ಸೀಮೆ ಹೆಂಗಸವಳು ಎಂದು ಹೇಳಿದರು.
ಯಾವ ಸೀಮೆ ಹೆಂಗಸು ಎಂದು ಹೇಳಿದ್ದೇ ತಡ ಮನೆಯಲ್ಲಿದ್ದ ಶಿಶಿರ್, ಧರ್ಮರಾಜ್, ಉಗ್ರಂ ಮಂಜು, ರಂಜಿತ್, ಗೋಲ್ಡ್ ಸುರೇಶ್, ತ್ರಿವಿಕ್ರಮ್ ಸೇರಿ ಎಲ್ಲರೂ ಜಗದೀಶ್ ಅವರ ಬಳಿ ಸೀಮೆ ಹೆಂಗಸು ಅಂತ ಹೇಗೆ ಹೇಳ್ತೀಯಾ ಎಂದು ವಿರೋಧಿಸಿ ದೊಡ್ಡ ಗಲಾಟೆ ನಡೆಸಿದರು. ಊರ್ವ ಹೆಂಗಸಿಗೆ ಕರೆಕ್ಟ್ ಮರ್ಯಾದೆ ಕೊಟ್ಟು ಮಾತನಾಡು ಎಂದು ಉಗ್ರಂ ಮಂಜು ಎದೆಯುಬ್ಬಿಸಿ ನಿಂತರು. ಇದ್ಕೆ ನೀನು ಮಾತನಾಡ್ಬೇಡ ಲೇ ಹೋಗಲೇ, ಸೀಮೆಗಿಲ್ಲದಿರುವ ಪ್ರ್ಯಾಂಕ್ ನಿಂದು, ನಿನ್ನ ಯೋಗ್ಯತೆಗೆ ಹೇಳಿದ್ದು, ನಿನ್ನನ್ನು ಪ್ರ್ಯಾಂಕ್ ಮಾಡೋಕೆ ಕಳಿಸಿದ್ದ ಇಲ್ಲಿ ಆಟ ಆಡೋಕೆ ಕಳಿಸಿದ್ದು ಎಂದು ಜಗದೀಶ್ ಉತ್ತರಿಸಿದರು. ಬೇಸರಿಸಿಕೊಂಡು ಹೋದ ತುಕಾಲಿ ಮಾನಸ, ನಿಮ್ಮ ಅಮ್ಮಂಗೆ ಹೋಗಿ ಇದೇ ಮಾತನ್ನು ಹೇಳು, ಆಕೆ ತುಂಬಾ ಖುಷಿಪಟ್ಟು ಮುದ್ದಾಡ್ತಾಳೆ. ಅಟೆನ್ಷನ್ ಬೇಕೆಂದು ಬಾಯಿಗೆ ಬಂದಾಗೆ ಮಾತಾಡೋಕೆ ಇವನ ಮನೆ ನಾಯಿನಾ ನಾನು? ಎಷ್ಟು ಹೊತ್ತಿಂದ ಕೇಳಿಸಿಕೊಳ್ಳಬಹುದು, ಕಾಮಿಡಿ ಪೀಸ್ ಅಂತ ಹೇಳಿದರು. ನರಕವಾಸಿಗಳು ಮಾನಸಾರನ್ನು ಸಮಾಧಾನ ಪಡಿಸಿದರು. ಹೊರಗಡೆ ಬಂದು ತ್ರಿವಿಕ್ರಮ್ ಮತ್ತು ಶಿಶಿರ್ ಬಳಿ ಮಾತನಾಡಿದ ಜಗದೀಶ್, ಹೆಣ್ಣು ಮಕ್ಕಳು ಟಾಪ್, ಗಂಡು ಮಕ್ಕಳಿಗೆ ಏನು ಬೇಕಾದರೂ ಅನ್ನಬಹುದು ಎಂದು ಎಲ್ಲೂ ಬರೆದಿಲ್ಲ. ಇದಕ್ಕೆ ಉತ್ತರ ಕೊಟ್ಟ ತ್ರಿವಿಕ್ರಮ್, ಒಂದು ಇರುವೆನೂ ಕಚ್ಚಲ್ಲ, ತೊಂದರೆ ಕೊಡದೆ ಅದು ಅದರ ಪಾಡಿಗೆ ಅದು ಹೋಗುತ್ತೆ ಎಂದರು. ಜಗದೀಶ್ ನೀವೆಲ್ಲ ಮೇಲಿಂದ ಉದುರಿದ್ದೀರಿ, ನಾವೆಲ್ಲ ಕೆಳಗಡೆಯಿಂದ ಬಂದವರು. ತ್ರಿವಿಕ್ರಮ್ ನೀವೆಲ್ಲಿಂದ ಬಂದ್ರೋ ನಾವು ಅಲ್ಲಿಂದ ಬಂದವರು. ಜಗದೀಶ್ ಆಯ್ತು ನಿನ್ನತ್ರ ಮಾತಾಡೋ ಅವಶ್ಯಕತೆ ಇಲ್ಲ. ತ್ರಿವಿಕ್ರಮ್ ಬೇಡ. ಜಗದೀಶ್ ನೀನು ಅವರನ್ನು ವಹಿಸಿಕೊಂಡು ಮಾತನಾಡಬೇಡ. ತ್ರಿವಿಕ್ರಮ್ ನಾನು ಯಾರನ್ನೂ ವಹಿಸಿಕೊಂಡು ಮಾತನಾಡಿಲ್ಲ. ಜಗದೀಶ್ ಏನೇ ಇನ್ನೇನು ಹೊಡೆಯೋಕೆ ಬಂದಿ ನನಗೆ? ಶಿಶಿರ್ ನಾನೆಲ್ಲಿ ಹೊಡೆಯೋಕೆ ಬಂದೆ ಸರ್, ಬೇಡ ಬಿಡಿ ಸರ್ ಅಂತ ಗೌರವ ಕೊಟ್ಟು ಮಾತನಾಡಿದ್ದೇನೆ. ಜಗದೀಶ್ ಸಾರ್ ಅಂದಿಲ್ಲ ಬ್ರದರ್. ಶಿಶಿರ್ ಸಾರ್ ಅಂದಿಲ್ವಾ ಇವರಿಗೆ, ಬೇಡ ಸರ್ ಅಂತಾನೆ ಹೇಳಿದ್ದೇನೆ. ಕೂಡಲೇ ಬಳಿ ಬಂದ ನರಕವಾಸಿಗಳು ಅವರಿಬ್ಬರ ಮಾತು ಗಲಾಟೆಗೆ ತಿರುಗಬಾರದೆಂದು ಶಿಶಿರ್ರನ್ನು ಕರೆದುಕೊಂಡು ಹೊರ ಹೋದರು. ಇನ್ನು ಬಿಗ್ ಬಾಸ್ ಕ್ಯಾಮೆರಾ ಮುಂದೆ ಬಂದು ಮಾತನಾಡಿದ ಹಂಸ ಅವರು, ಟೀಮಲ್ಲಿ ಇದ್ದುಕೊಂಡು ನಮಗೆಲ್ಲ ಡಿಚ್ ಮಾಡೋದೇ ಕಂಟೆಂಟಾ ಹೇಳಿ, ಗೇಮ್ ಆಡೋಕೆ ಶಕ್ತಿ ಇಲ್ಲದಂತಾಗಿದೆ ಎಂದು ಕಣ್ಣೀರಿಟ್ಟರು. ಇನ್ನು ನಾಳಿನ ಪ್ರೋಮೋದಲ್ಲಿ ಇದೇ ಗಲಾಟೆ ಮುಂದುವರೆದಂತೆ ಕಾಣುತ್ತಿದೆ. ಮೀಸೆ ಎತ್ತಿ ಹಿಡಿದವನು ಯಾವನೇ ಆಗಿರಬಹುದು ಇದುವರೆಗೂ ಬಿಟ್ಟಿಲ್ಲ ಎಂಬ ಬಿಗ್ ಬಾಸ್ಗೆ ಜಗದೀಶ್ ಚಾಲೆಂಜ್ ಮಾಡಿದಂತಿದೆ. ಜಗದೀಶ್ ಮೇಲೆ ಕೋಪಗೊಂಡಿರುವ ರಂಜಿತ್, ಕೊಡೋ ಮರ್ಯಾದೆ ಈಗ ತೆಗೆದುಕೊಳ್ಳಿಲ್ಲ ಅಂದರೆ ಇದಕ್ಕೆ ಸಮ ಎಂದು ಕಾಲಿನ ಚಪ್ಪಲಿಗೆ ಹೊಡೆಯುವುದು ಕಾಣುತ್ತಿದೆ. ಇದಕ್ಕೆ ನನಗೆ ಘನತೆ ಗೌರವ ಆಚೆ ಕಡೆ ಚೆನ್ನಾಗಿದೆ. ನನಗೆ ನಾನೇ ಬಿಗ್ ಬಾಸ್, ನನ್ನ ಹೊರಗೆ ಕಳಿಸಿದರೆ ಉತ್ತಮ ಎಂದು ಗಾಂಭೀರ್ಯದಿಂದ ಕುಳಿತು ಜಗದೀಶ್ ಹೇಳುತ್ತಿದ್ದಾರೆ. ಮಾತ್ರವಲ್ಲ ಹೊರಗೆ ಬಿಗ್ ಬಾಸ್ ಶೋ ಚೆನ್ನಾಗಿ ನಡೆಸಲು ನಾನು ಬಿಡುವುದಿಲ್ಲ ಎಂದು ಚಾಲೆಂಜ್ ಮಾಡಿದ್ದಾರೆ ಜಗದೀಶ್. ಹೀಗೆ ಇಂತಹ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thanks for watching.